ಸಾನಿ ನಡ್ಯಾಕತ್ತಲ್ಲ ನೋಡ್ರಿ. ಏ ಸಾನಾ.
ಸಾನದ ಹೆಲ್ಮೆಟ್ ನೋಡ್ರಿ. ಆಯ್, ಹೆಲ್ಮೆಟ್ ಹಾಕೊಂಡು.
ತಾಂಡಲ್ ನೋಡ್ರಿ ಅವ್ವ.
ನೀರ್ ನೋಡ್ರಿ ಒಳಗೆ ಎಷ್ಟ್ ಚಂದ ಹರಿಕತ್ತದ. ಹೂವ ಬಿದ್ದಂಗೆ ಬೀಳಕತ್ತವ ನೀರೆಲ್ಲ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಎಷ್ಟು ಚಂದ ಐತಿ. ಇಲ್ಲೇ ಇರ್ಬೇಕು ಅನ್ಸುತ್ತೆ ಇವೆಲ್ಲ ನೋಡ್ರಿ. ನೋಡ್ರಿ, ಇದೆಲ್ಲ ಫುಲ್ ಮ್ಯಾಗ ಹೆಂಗೈತಿ. ಇಷ್ಟು ದೊಡ್ಡ ಅಲ್ಲೆಲ್ಲ ನೋಡ್ರಿ. ಇವಾಗ ಅಲ್ಲಿ ದರ್ಶನ ಮಾಡಿದ್ವಿ, ಇವಾಗ ಮ್ಯಾಗ ಹೋಗ್ತೀವಿ. ಒಳಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಂದಾನೆ ನೋಡಿ.
ಬೋರ್ಡ್ ಹಾಕ್ಯಾರ ಅಲ್ಲಿ, ಹಾಕ್ಬಾರ್ದಂತ. ಮೆಲ್ಲಕ್ಕೆ ತೋರಿಸ್ತೀವಿ ಆದ್ರೂ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Khiladi Jodi YouTube channel.
Sanu.
Saanvi ಲಂಗ ದೋಣಿ, ಅರವ ಲಂಗ ದೋಣಿ ಹಾಕ್ಯಂದಲ್ಲ ನೋಡ್ರಿ.
ಕನ್ನಡ ನೋಡ್ಕೊಳಕತ್ತ.
ಚಂದ ಕಾಣ್ತಿದೆ ಮಮ್ಮಿ, ನೀನು ಚಂದ ಕಾಣ್ತಿ. ನಾನೇ ಕಾಣಿಸ್ತಾನೆ ಕಮೆಂಟ್ ಹಾಕ. ಎಲ್ಲ ಮ್ಯಾಚನ್ ಮ್ಯಾಚನ್ ಹಾಕ್ಯಂದಿವಿ.
Matching matching.
ಬರ್ರಿ, ಇಸ್ಕಾನ್ ಟೆಂಪಲ್ ಹೊಂಟಿವಿ ನಾವು. ಏನೇನಾಗುತ್ತೆ ಏನೇನಿಲ್ಲ ಅಂತ ತೋರಿಸ್ತೀವಿ, ಬರ್ರಿ. ನಮ್ಮ ಸಾನ್ವಿ ಇಂಥ ಪರಿ ಕಲ್ಲೆ ಬಿದ್ದು ನೋಡಕತ್ತಲ್ಲ. Let's go guys, let's go. ಅಲ್ಲ ನೋಡ್ರಿ, ನಾವೆಲ್ಲ ರೆಡಿ ಹಾಕತ್ತೀವಿ. ಸಾನ್ವಿ ಎಷ್ಟು ಕಾಡಕ್ಸಕತ್ತಲ್ಲ ನೋಡ್ರಿ. ಲಂಗದವಣ ಹಾಕ್ಯಂದ ದೊಡ್ಡ ಲೆಕ್ಕ ಸಾನ್ವಿ ಇದು. ಕಾಳು ರೊಟ್ಟಿ ತಿನ್ನಾಕತ್ತೀನಿ. ಬರ್ರಿ, ಊಟ ಮಾಡಮ್ರಿ. ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕು ದೇವಸ್ಥಾನ. ಇಸ್ಕಾನ್ ಟೆಂಪಲ್ಲು ಯಶವಂತಪುರ ಹತ್ರ ಇರೋದು ಅದು. ಅಲ್ಲಿಗೆ ಹೊಂಟೀವಿ. ಟೈಮ್ ಇವಾಗ 8:30 ಆಗೈತಿ. ಬರ್ರಿ ಹೋಗಮ್ರಿ. ಏ ಸಾನು, ಏನು ಸಾನು ಲಂಗ ದವಣಿ ಹಾಕಿ ಮುಟ್ಟಿ? ಸಾನ್ವೆ, ಏನ್ ಲಂಗ ದವಣಿ ಹಾಕಿ ಮಿನ್ಸಕತ್ತಿ? ಬಾ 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 ಬಾ, ಪೋಸ್ ಬೇರೆ ಕೊಡ್ತಲ್ಲ ಈಕ. ನೋಡ್ರಿ, ಸಾನು ಹೆಂಗದ ಅಂತ ಒಂದ್ ಸ್ವಲ್ಪ ಕಮೆಂಟ್ ಹಾಕ್ಬಿಡ್ರು. ಹೇ, ಅಂದ್ ಇಟ್ಕೊಬಾರ್ದು. ಇಲ್ಲ, ಆಯ್ ಮಾಡ್ಗ. ಏಯ್, ಆಯ್ ಮಾಡು. ಮಾಡವಲ್ರು. ಬರ್ರಿ, ನಾವು ರೆಡಿ ಆಗ್ಬೇಕು, ಹೋಗ್ಬೇಕು. ಎಷ್ಟೊತ್ತು ಇನ್ನೂ ಮಮತಾ ತೆರಿಗೆ ಕೇನಕತ್ತಾಳ. ಊಟ ಮಾಡ್ಕೊಂಡು ನಾನು. ಬರ್ರಿ, ಹೋಗ್ಬೇಕು. ಇವ್ರ ಮನೆಗೆ ಬಂದೀವಿ, ಇವ್ರು ಇನ್ನೂ ರೆಡಿ ಹಾಕತ್ತನೈತ.
ರೆಡಿ ಆಗೈತಿ, ಇನ್ನೇನು ರೆಡಿ ಆಗ್ತಂತ.
ಬರೀ ಲೇಟ್ ಮನುಷ್ಯ ಇವನು, ಒಟ್ಟ ಲೇಟ್ ಯಾವನಾಗ್ಲು. ಹೊಂಟಿ ಬರ್ರಿ ಗಾಯ್ಸ್, ಹೋಗೋಣ. ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ವ್ಯವಸ್ಥೆ ಆಗೈತಿ. Let's go guys. ಸಾನಿನ ತೋರಿಸ್ತಾನ. ಸಾನ್ವಿ ಎಷ್ಟು ಚಂದ ಕಾಣಕತ್ತಿಲ್ಲ ಅಂದ್ರೆ ಇವತ್ತು ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತಾಳ. ನೋಡಂತೀರಿ. ಏ ಸಾನಾ, ಇಲ್ಲಿ ನೋಡಗ, ಇಬ್ಬರು ನೋಡ್ರಿ ಇಲ್ಲಿ. ಸಾನಗ.
ಏನ್ ಅಂತ ಪರಿ ಫೋಟೋ ಟೆಂಪಲ್ಗೆ ಹೊಂಟಿದ್ದೇವು. ಈಗ ಹೂವು ಕೊಡಿಸ್ತೀನಿ ಅಂದಾನ ಕೃಷ್ಣ, ಅದಕ್ಕೆ ಇಲ್ಲಿ ನಿಂತೀವಿ. ಹೂವು ತಗೊಂಬರಂಬರ್ರಿ. ಹೂವು ತಗೋಕತ್ತೀವಿ, ಮಲ್ಲಿಗೆ ಹೂವು.
ತಾಂಡಲ್ ನೋಡ್ರಿ ಹೂವ ಹೂವು.
ಅಲ್ಲಿ ಇಸ್ಕೋ ಟೆಂಪಲ್ ಬಂದೀವಿ ನೋಡ್ರಿ, ಹಿಂಗೈತಿ. ಗಾಡಿ ಪಾರ್ಕ್ ಮಾಡೀವಿ ನೋಡ್ರಿ. ನೀರು ಒಳಗೆ. ಫಸ್ಟ್ ಟೈಮ್ ಬಂದೀವಿ ನಾವು ಇಲ್ಲಿ. ದೊಡ್ಡದೈತಿ. ಫಸ್ಟ್ ಟೈಮ್ ಬಂದೀವಿ ನಾವು. ನೀರು ನೋಡ್ರಿ ಒಳಗೆ ಎಷ್ಟು ಚಂದ ಹರಿಕತ್ತದ. ಹೂವು ಬಿದ್ದಂಗೆ ಬೀಳಕತ್ತದ ನೀರೆಲ್ಲ. ಮಸ್ತ್ ಅದ. ಇವರು ಗಾಡಿ ಪಾರ್ಕ್ ಮಾಡಿ ಬರ್ತೀನಂತ ಹೋದವ್ರು ಇನ್ನೂ ಬರಲ್ಲ ಆಗ್ಯಾರ. ಇನ್ನ ಒಳಗೋಗಿ ನೋಡ್ಬೇಕು ಹೆಂಗೈತೆ ಅಂತ. ಗುಂಡೆ, ಹಾಯ್ ಮಾಡಪ್ಪ. Hi hi hero. ಬರ್ರಿ, ಅವ್ರು ಬಂದ ಮೇಲೆ ಸಿಗೋಣ. ಬಂದಾರ ಇವ್ರು ಪಾರ್ಕ್ ಮಾಡಿ ಇವಾಗ ಒಳಗೆ ಹೋಗ್ತೀವಿ. ಒಳಗೆ ಆ ಕಡೆ ಐತಂತ ಎಂಟ್ರಿ. ಎಂಟ್ರಿಗೆ ಹೋಗಿ ಒಳಗೆ ಹೆಂಗೈತೆ ಏನೋ. ನಮ್ಮ ಸಾನ ಅಂತೂ ಮಕ್ಕಂಬಿಟ್ಟೈತಿ, ಗಾಡಿಗೆ ಮಕ್ಕಂಡಿಳೈತಿ. ಇವಾಗ ಒಳಗೆ ಹೋಗ್ಬರ್ರಿ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಎಷ್ಟು ಚಂದ ಐತಿ. ಇಲ್ಲೇ ಇರ್ಬೇಕು ಅನ್ಸುತ್ತೆ ಇವೆಲ್ಲ ನೋಡ್ರಿ. ನೋಡ್ರಿ, ಅಲ್ಲೆಲ್ಲ ನೀರೆಲ್ಲ ಹೆಂಗ್ ನಿಂತವ ನೋಡ್ರಿ. ಹೆಂಗೆ ಹೆಂಗೆ ಮಾಡ್ರಿ, round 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 round, ಗೊತ್ತೇ ಇಲ್ಲ ಯಾಕಡೆ ಹೋಗ್ಬೇಕಂತೇಳಿ. ನೋಡ್ರಿ ಎಲ್ಲ ಹಿಂಗೋಗಿ ಹಿಂಗೋಗಿ. ನೋಡ್ರಿ ಹೆಂಗೈತಿ. ಯಾರು ನೋಡಿಲ್ಲ ಅವ್ರು ನೋಡ್ರಿ ಇದ್ರಾಗ.
ಇದ ನೋಡ್ರಿ ಇಸ್ಕಾನ್ ಟೆಂಪಲ್.
ಒಳಗಂಟಿ ಮ್ಯಾಲ ಹೋಗ್ಬೇಕು ಅನ್ಸುತ್ತೆ ಫುಲ್. ನೋಡ್ರಿ, ಇದೆಲ್ಲ ಫುಲ್ ಮ್ಯಾಗ ಹೆಂಗೈತಿ, ಎಷ್ಟು ದೊಡ್ಡದೈತಿ ನೋಡ್ರಿ. ಅಲ್ಲೆಲ್ಲ ನೋಡ್ರಿ, ಎಷ್ಟು ಚಂದ ಐತಿ ಪ್ಲೇಸ್, ಮಸ್ತ್ ಐತಿ. ನಂಗಂತ ಇಷ್ಟ ಐತಿ.
ನಾನು
ಹೆಂಗೈತಿ ರೀ? ನಮ್ಮ ಸಾನ ಅಂತ ಎದ್ದಾಳಲಾಗ್ಯಾಳ ನೋಡ್ರಿ.
ಏ ಬಗರಿ.
ಓ ಯಮ್ಮು.
ನಿದ್ದೆ ಬಡ್ಕ.
ಆಕಿ ನಿದ್ದೆ ಫುಲ್ ಬಂದ್ಬಿಟ್ಟೈತಿ, ಯಾಕಂದ್ರೆ ಮುಂಚೆ ಜಳಕ ಮಾಡ್ಸಿದೆವು, ಮಕ್ಕಂದಿರ್ಲಿಲ್ಲ ಆಕಿ.
ಬರ್ರಿ ಒಳಗೆ ಹೋಗ್ರಿ, ಒಳಗೆ ಹೋಗಿ ದರ್ಶನ ತಗೊಂಬ್ರಿ. ಬರ್ರಿ, ಒಳಗಡೆ ಹೋಗ್ರಿ.
ಎಲ್ಲಾರು ಫೋಟೋ ಬರ್ರಿ.
ಹೋಯ್ ಫಸ್ಟ್ ಬರ
ಇಲ್ಲಿ ಬರಕ್ಕಾಗಲ್ಲ, ಹಂಗಿಂದ ರೂಟ್ ಐತಿ.
ಒಂದ್ ರೌಂಡ್ ನೋಡ್ಬಿಡ್ರಿ. ನಾನು ನೋಡಿಲ್ಲ, ನೋಡಕತ್ತೀನಿ. ಆದ್ರೆ ಮಸ್ತ್ ಆಗೈತಿ, ನೀಟ್ನೆಸ್.
ಬಂದು ಫೈನಲಿ ಒಳಗಡೆ ಹೋಗ್ಬೇಕು. ಮತ್ತೆ ಈ ಕಡೆ ಆ ಕಡೆ ಹಿಂಗೆ ಒಳಗಡೆ ಹೋದ್ರೆ ಮತ್ತೆ ಆ ಕಡೆ ಹೋಗ್ಬೇಕಾಗತ್ತೆ. ಇವಾಗ ಇಲ್ಲಿ ಫೋಟೋಸ್ ತಕೊಂಬಂತ ಇಲ್ಲೇ ನಿಂತೀವಿ.
ಇಲ್ಲಿಂದ ಚೆನ್ನಾಗಿರ್ತಿತ್ತು. ಹರೇ ರಾಮ ಹರೇ ಕೃಷ್ಣ.
ಎಷ್ಟು ಚೆನ್ನಾಗೈತೆ ನೋಡ್ರಿ ಒಳಗೆಲ್ಲ, ನೀಟಾಗಿ ಇಕ್ಕಾರ. ಒಳಗಡೆ ಸೀದಾ ನೋಡ್ರಿ. ನಾನು ಬರೇ ಪ್ರತಿಯೊಂದು ಸಲ ಬಂದಾಗೆಲ್ಲ ಆ ಮೆಟ್ರೋದಾಗ ಹೋಗತ್ನೆ ನೋಡ್ತಿದ್ದೆ ನಾನು. ಈ ಗುಡಿಗೆ ಬರ್ಬೇಕು ಬರ್ಬೇಕಂತ ಇಷ್ಟು ದಿನ ಬರೋಕ್ಕಾಗಿಲ್ಲ. ಇವಾಗ ಬಂದೀನಿ ಮಮತಾ ಕರ್ಕೊಂಡು. ಮೆಟ್ರೋ ಅಲ್ಲಿಂದ ಓದ್ತಿದ್ದು ನೋಡ್ಕೊಂಡೆ ಓದ್ತಿದ್ದು ಮೆಟ್ರೋದಾಗ ಹೋದ್ನಾಗ. ಇವತ್ತು ಬಂದೀನಿ ನೋಡ್ರಿ. ನಾವು ಸುತ್ತಾರ್ಕೊಂಬಂದೀವಿ ಅಷ್ಟೇ. ನಮ್ಮ ಬೈಕ್ ಪಾರ್ಕಿಂಗ್ ಮಾಡ್ಬೇಕಾಗಿತ್ತಲ್ಲ, ಹಂಗಾಗಿ ಸುತ್ತಾರ್ಕೊಂಬಂದೀವಿ. ಇಲ್ಲಿ ಡೈರೆಕ್ಟ್ ಎಂಟ್ರಿ, ಇಲ್ಲಿಂದನೇ ಬರ್ಬೋದಿತ್ತು. ಬೈಕ್ ಇರೋದಕ್ಕೆ ಹಿಂಗೆ ಬಂದೀವಿ. ಬರ್ರಿ ಒಳಗೆ ಹೋಗ್ರಿ.
ಇವಾಗ ಮ್ಯಾಲ ಹೊಂಟೀವಿ. ಮ್ಯಾಗ ಹೋಗಿ ಸಿಗಂಬರ್. ಇವಾಗ ಅಲ್ಲಿ ದರ್ಶನ ಮಾಡಿದ್ವಿ, ಇವಾಗ ಮ್ಯಾಗ ಹೊಂಟೀವಿ. ನೋಡ್ರಿ ಎಷ್ಟ್ ಚಂದ ಮಾಡ್ರಿ.
ಶ್ರೀ ಕೃಷ್ಣ.
ನೋಡ್ರಿ ಹೆಂಗ್ ಕಾಣಿಸುತ್ತೆ ನೋಡ್ರಿ ಇಲ್ಲಿ ಒಳಗೆ. ಏನ್ ಮಸ್ತ್ ಮಾಡ್ರಿ.
ಶನಿವಾರ.
ದೇವ್ರ ಕೈ ಮುಗಿರಿ ಎಲ್ಲಾರು ಇಲ್ಲಿಂದಾನೆ. ಇದು ಹೆಂಗೈತಿ ಮರಿ. ಇಲ್ಲೆಲ್ಲ ನೋಡ್ಲತ್ತಿರಲ್ಲ ಹೆಂಗಂತೇಳಿ. ಎಲ್ಲ ಪ್ಲೇಸ್ ಮಸ್ತ್ ಐತಿ ನೋಡ್ರಿ ಇಲ್ಲೆಲ್ಲ. ನೋಡ್ರಿ ಜನ ಫುಲ್ ಐತಿ. ಮಸ್ತ್ ಐತಿ ಇದೆಲ್ಲ. ಭಾಳ ಅಂದ್ರೆ ಭಾಳ ಚಂದ ಐತಿ. ಇನ್ನೂ ಒಂದು ರೌಂಡ್ ತೋರ್ಸ್ಬಿಡ್ತೀನಿ. ಒಳಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಂದಾನೆ ನೋಡ್ಬಿಡ್ರಿ.
ಬೋರ್ಡ್ ಹಾಕ್ಯಾರ ಅಲ್ಲಿ ಹಾಕ್ಬಾರ್ದಂತ, ಮೆಲ್ಲಕ್ಕೆ ತೋರಿಸ್ತೀವಿ ಆದ್ರನು.
ಬೋರ್ಡ್ ಹಾಕಿಬಿಟ್ರ.
ಚೆನ್ನಾಗಿದೆ ಫೋಟೋಗ್ರಫಿ.
ನೋಡ್ರಿ ಒಳಗೆ ಈ ಥರ.
ಗುಂಡ ಇಲ್ಲಿ ನೋಡಮ್ಮ.
ಸಾನ್ವಿ ಇವಾಗ ಎದ್ದಾಳ ನೋಡು.
ಹಳೆ ಇತಿಹಾಸ ನೋಡ್ರಿ.
ಕೂಸು.
ಚೆಕ್ ಸಣ್ಣದ ಕೂಸು.
ಕೂಸು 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 ಕೂಸು. ಇದು ಮೂಳೆ ಇದು. ಸತ್ತ ಮೇಲೆ. ಸತ್ತ.
ಅಂದರೆ ಫಸ್ಟಿಗೆ ಹುಡುಗ ಆದಾಗ ಹಂಗಾಗ್ತಾನಂತೆ, ಮತ್ತೆ ಸ್ವಲ್ಪ ಏಜ್ ಆದಾಗ ಆಮೇಲೆ ಹಿಂಗೆ, ಆಮೇಲೆ ಹಿಂಗೆ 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 ಆಗ್ಬಿಟ್ಟು ಆಮೇಲೆ ಮುದುಕನ ಥರ ಆಗ್ಬಿಟ್ಟು ಮೂಳೆ ಇಲ್ಲಿವರೆಗೂ ತೋರ್ಸ್ಯಾರ.
ಆಮೇಲೆ ಹಂಗ ಅಲ್ಲಿ ಅಲ್ಲಿ
ಫಸ್ಟು ಜನನ, ಫಸ್ಟು ಜನನ ಆಗುತ್ತೆ.
ಹಿಂಗಾಗುತ್ತೆ.
ಜನನ ಆದಮೇಲೆ ಹುಡುಗ, ಕೂಸು ಆದಮೇಲೆ ಅದು, ಅದಾದಮೇಲೆ ಅದು, ನೆಕ್ಸ್ಟ್ ಆ ಹುಡುಗ, ಅಲ್ಲಿಂದ ಹಿಂಗೆ ಲೈನ್ ಮುದುಕ, ಆಮೇಲೆ ಲಾಸ್ಟಿಗೆ ಈ ಥರ, ಲಾಸ್ಟಿಗೆ ಮೂಳೆ ಆಗೋದು ಮನುಷ್ಯ ಅಂತಂದು ತೋರ್ಸ್ಯಾರ ಅವರೆಲ್ಲ. ಎಷ್ಟು ಚೆನ್ನಾಗಿ ಮಾಡೋರು ನೋಡಿ. ಬರ್ರಿ ಹೋಗ್ರಿ. ಇಲ್ಲಿ ನೋಡ್ರಿ ಹೆಂಗೈತೆ ಒಳಗೆ, ಏನು ಬೇಕಾದ್ರೆ ತಗೋಬೋದು ಇಲ್ಲಿ ನಾವು.
ಇಲ್ಲ ನೋಡ್ರಿ.
ಬರ್ರಿ. ಸಾನಿ ನಡ್ಯಾಕತ್ತಲ್ಲ ನೋಡ್ರಿ.
ಆಕಿ ಹಿಂಗ ಬಿದ್ದು ಬಿಡ್ತಾಳ. ಬಾ ನನ್ ಪಾಪ ಬಾ.
ಬಾ ಬಾ ಬಾ, ನಡ್ಕ ಬಾ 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 ಬಾ. ಏನ್ ಚಂದ ನಡ್ಯಾಕತ್ತಲ್ಲ ನೋಡ್ರಿ ಆಕಿ.
ಯಾಕಡೆ ಹೋಗೋದು?
ಇದೇ ಥರ ನೋಡ್ರಿ ಎಷ್ಟು ಚೆನ್ನಾಗಿದಾವೆ ಇಲ್ಲೆಲ್ಲ. ಸೈಡ್ ಆ ಸೈಡ್ ಹೋಗ್ಬರ್ರಿ, ಆ ಸೈಡ್ ಏನೋ ಚೆನ್ನಾಗಿ ಮಾಡಿ ಏನ ಬರ್ರಿ ಒಳಗೆ ಹೋಗ್ಬರ್ರಿ. ಆ ಸೈಡ್ ಒಳಗೆ ನೋಡ್ರಿ ಫೋಟೋಸ್ ಇವೆಲ್ಲ. ಈ ಸೈಡೆಲ್ಲ ಫೋಟೋ ಸಿಗ್ತಾವ. ಈ ಸೈಡೆಲ್ಲ ಸರ ಏನ್ ಬೇಕೋ ಅಂತ ತಗೋಬೋದು.
ಎಷ್ಟು ಸಕ್ಕ ಸಕ್ಕ ಇದು ಚಂದ.
ಚಂದ ಅದ ನೋಡ್ರಿ ಫೋಟೋ.
ಇದು ಇದಿದೆ ಇಲ್ಲಿದು. ಇವೆಲ್ಲ ನೋಡ್ರಿ, ನಾವು ನೋಡಕ್ ಬಂದ್ವಿ. ಇಲ್ಲೆಲ್ಲ ಹೆಂಗದ ಇವೆಲ್ಲ ಬಟ್ಟಿಗಳು ಕೃಷ್ಣನ್. ಐ, ಎಲ್ಲ ಕೃಷ್ಣನ್ ಬಟ್ಟಿಗಳು. ಬರೀ ಕೃಷ್ಣನ ಪ್ರಸಾದ ಕೊಡಕತ್ತಾರಂತ. ಪ್ರಸಾದ ತಗೋಕೊಂತೀವಿ ನಾವೆಲ್ಲರೂ. ಪ್ರಸಾದ ಎಲ್ಲ ಮ್ಯಾಲ್ ಕೊಡಕತ್ತಾರಂತ ಅಲ್ಲಿ ಹೋಗಿ ಹೇಳಕ್ ಕುಂತ ನೋಡ್ರಿ, ಲೈಫಲ್ಲಿ ಎಂಜಾಯ್ ಮಾಡ್ಬೇಕಂತ. ಅದಕ್ಕೆ ಎಲ್ಲ ಎಲ್ಲ ಜಾಲಿ ಜಾಲಿ.
ಜಾಲಿ ಜಾಲಿ ಆಗಿರ್ಬೇಕೆಲ್ಲ.
ಬರ್ರಿ, ಪ್ರಸಾದ ತಗೊಂಡ್. ನೀರ್ ನೋಡ್ರಿ, ಆಗಳೇನು ತೋರ್ಸಿನ ನೀರು. ಇಲ್ಲಿಂದ ನೋಡ್ರಿ ಹೆಂಗ್ ಕಾಣಿಸ್ತಾವ. ನೀರ್ ಮಸ್ತ್ ಆಗ್ಯದಾವ ಎಲ್ಲ ನೋಡ್ರ. ಇಲ್ಲೇ ಇದ್ಬಿಡ್ಬೇಕು ಅನ್ಸುತ್ತೆ. ಬರ್ರಿ. ಪ್ರಸಾದ ಇಸ್ಕೊಂಡು ತಿಂದು ಮತ್ತೇನೇನೋ ಮಾಡೋದೈತಿ.
ಯಾರು ಫೋನ್ ಹಚ್ಚ?
ಗೊತ್ತಿಲ್ಲ.
15, ಆಗಸ್ಟ್ 15, 15ನೇ ತಾರೀಕು ನೋಡ್ರಿ. ಸಾನಿಗೆ ಕೂಡ ಕೊಟ್ರ ನೋಡ್ರಿ ಪ್ರಸಾದ.
ಸುಡುತ್ತ. ಫೋನ್ ಯಾಕಡೆ?
ಯಾಕಡೆ ಎರಡು ಕಡೆ ಹಿಡ್ಕೋಬೋದು ಅಂತ ಕೊಟ್ರ.
ಅದನ್ನೇ ಕೇಳಿದ, ಯಾಕಡೆ ಫೋನ್ ಗೊತ್ತೇ ಆಗವಲ್ದು ಅಂತ.
ಸಾನಿ ಫೋಟೋ ತೆಗಿತ. ನೀರು ನೋಡೋದು ಎಷ್ಟೈತೆ ನೋಡ್ರಿ.
ನೀರ್ ನೋಡಕತ್ತಾಳೆ.
ನೀರು ನೋಡಕತ್ತವ.
ಬಾ ಅಂತ ಹೋಗ್ಬಾ. ಬಾ. ಏ, ಕರೆ ನೋಡ್ರಿ, ಬಾ ಬಾ ಅಂತ. ಬಾ ಬಾ ಬಾ.
ನೀರನ್ನ ಕರೆಯಕತ್ತೇನು ಮಮ್ಮಿ?
ಅಯ್ಯೋ, ಎಷ್ಟು ಖುಷಿ ಆಗೈತಿ.
ನೀರನ್ನ ಕರೆಯಕತ್ತವ ಮಮ್ಮಿ. ಬರೀ ಎಲ್ಲ ಮುಗಿಸ್ಕೊಂಬಂದೀವಿ, ಮನೆಗೆ ಹೋಗ್ಬೇಕು. Let's go guys.
ಸಾನದ ಹೆಲ್ಮೆಟ್ ನೋಡ್ರಿ. ಆಯ್, ಹೆಲ್ಮೆಟ್ ಹಾಕೊಂಡು ಹೆಂಗ್ ನಡ್ತಾವ.
ಗೈಸ್, ಫೈನಲಿ ಮನೆಗೆ ಬಂದಿದ್ದೀವಿ ಎಲ್ಲ ಮುಗಿಸ್ಕೊಂಡು. ಸಾನ್ವಿ ನೋಡ್ರಿ ಏನು ಮಾಡಕತ್ತಾಳ.